ಒಂದೇ ಮಾತಿನಲ್ಲಿ ಹೇಳಬೇಕಾದ್ರೆ ಕುವೆಂಪು ಅವರು ಗುಡಿ ಚರ್ಚ್ ಮಸೀದಿಗಳಿಂದ ಹೊರಬನ್ನಿ ಅಂತ ಕರೆ ಕೊಟ್ಟು 70-80 ವರ್ಷಗಳಾಯ್ತು. ಇನ್ನೂ ಕೂಡ ನಾವು ಗುಡಿ ಮತ್ತು ಚರ್ಚ್ಗಳಿಂದ ಹೊರಬರಕ್ಕಾಗ್ತಾ ಇಲ್ಲ. ಎಲ್ರಿಗೂ ನಮಸ್ಕಾರ. ಎಲ್ಲರ ಪರಿಚಯ ಈಗಾಗಿರೋದ್ರಿಂದ ಎಲ್ಲರಿಗೂ ಮೇಲಿರುವ ಮತ್ತು ಕೆಳಗೆ ಇರುವ ಎಲ್ಲರಿಗೂ ಕೂಡ ವಂದಿಸಿ ಕೆಲವು ಮಾತುಗಳನ್ನು ಮಾತ್ರ ಪ್ರಸ್ತಾಪಿಸ್ತೇನೆ. ನಾನು ನಿನ್ನೆ ಕೂಡ ಈ ಮಾತುಗಳನ್ನು ಹೇಳಿದ್ದೆ. ಕನ್ನಡ ವಿಶ್ವವಿದ್ಯಾಲಯದಲ್ಲಿ ತೇಜಸ್ವಿಯವರು ತೀರ್ಕೊಂಡ ಸಂದರ್ಭದಲ್ಲಿ ಒಂದು ಅಧ್ಯಯನ ಪೀಠವನ್ನು ತೇಜಸ್ವಿ ಹೆಸರಲ್ಲಿ ಮಾಡಬೇಕು ಅನ್ನೋ ಬಯಕೆ ನಮಗಿತ್ತು. ಆವತ್ತಿನ ವೈಸ್ ಚಾನ್ಸಲರ್ ಆಗಿದ್ದಂತಹ ಬಿ.ವಿ. ವಿವೇಕರಯ್ಯವರು ಮತ್ತು ಇ.ಚಿ. ಬೋರ್ಲಿಂಗ್ ಅವರು ಕುಲಸಚಿವರು ಒಂದು ಪತ್ರವನ್ನು ಸರ್ಕಾರಕ್ಕೆ ಬರೆದಿದ್ರು. ಅದೇ ವರ್ಷದಲ್ಲಿ ಕೊಟ್ಟಿಗೆಹಾರದಲ್ಲಿ ಅವರ ಹೆಸರಿನಲ್ಲಿ ಪ್ರತಿಷ್ಠಾನ ಸ್ಥಾಪನೆ ಆಗಿದ್ದರಿಂದ ಅದು ಕುವೆಂಪು ಅಧ್ಯಯನ ಕೇಂದ್ರ ಕುಪ್ಪಳಿಯಲ್ಲಿ ಆ ಕೆಲಸ ನೆರವೇರದೆ ಹೋಗಿತ್ತು. ಆ ಸಿದ್ಧತೆಗಳನ್ನು ನಾನು ಮಾಡಿಕೊಳ್ತಾ ಇರುವಂಥ ಸಂದರ್ಭದಲ್ಲಿ ರಾಜೇಶ್ವರಿ ಅವರಿಗೆ ಅದೆಲ್ಲ ಕೂಡ ಗೊತ್ತಿತ್ತು, ಶ್ರೀಮತಿ ರಾಜೇಶ್ವರಿ ತೇಜಸ್ವಿ ಅವರಿಗೆ. ಆ ಸಂದರ್ಭದಲ್ಲಿ ಅನೇಕ ನಾವು ಗ್ರಂಥಾಲಯವನ್ನು ಕಟ್ಟುವಂಥ ಒಂದು ಕೆಲಸವನ್ನ ಕುಪ್ಪಳಿಯ ಇಲ್ಲಿ ಕುವೆಂಪು ಅಧ್ಯಯನ ಕೇಂದ್ರದಲ್ಲಿ ನಾವು ಮಾಡ್ತಾ ಇದ್ವಿ. ದೊಡ್ಡ ಗ್ರಂಥಾಲಯ ಇವತ್ತು ಅಲ್ಲಿ ವಿಸ್ತಾರವಾಗಿ ಬೆಳೆದಿದೆ. ಆ ಸಂದರ್ಭದಲ್ಲಿ ತೇಜಸ್ವಿ ಅವರಿಗೆ ಸಂಬಂಧಿಸಿದಂಥ ಮತ್ತು ಅವರ ಅಧ್ಯಯನಕ್ಕೆ ಅನುಗೊಳಿಸುವಂಥ ಒಂದು ಕೆಲಸ ಕೂಡ ನಾವು ಮಾಡಬೇಕು ಅಂತ ಇದ್ವಿ. ಆ ಕಾರಣದಿಂದ ಅವರು ಕೆಲವು ಅವರಿಗೆ ಸಂಬಂಧಿಸಿದಂಥ ಕೆಲವು ವಸ್ತುಗಳನ್ನು ನಾನು ಕೇಳಿದಾಗ ಕೊಟ್ಟಿದ್ರು ಅವರು. ಅವೆಲ್ಲವೂ ಕೂಡ ಅಕ್ಕಂದಿರ ಹತ್ರ ನಾವು ಮತ್ತೆ ಪಡೆದು ನಾವು ಅಲ್ಲಿ ಕೆಲವನ್ನು ಇಡ್ತೇವೆ. ಎಲ್ಲ ಕೂಡ ರೆಪ್ಲಿಕಾಗಳವು. ಆದರೆ ಕೆಲವು ಮಾತ್ರ ಅವರ ಹಲ್ಸೆಟ್ಟಿದೆ, ಅದರ ಹೊರಗಡೆಗೆ ಒಂದೆರಡು ಪೆನ್ನುಗಳು ಕೂಡ ಇದ್ದಾವೆ. ಅಸ್ಥಿಯನ್ನ ಈಗಾಗಲೇ ನಾವು ಇಟ್ಟಿದ್ದೇವೆ. ಮತ್ತೆ ಅವರು ರಚಿಸಿದಂಥ ಅನೇಕ ಮುಖಪುಟಗಳು, ಕಂಪ್ಯೂಟರ್ಗಳಲ್ಲಿರ್ತಕ್ಕಂಥ ಪ್ರಿಂಟಿಂಗ್ ಶೀಟುಗಳು ಕೂಡ ಇದ್ದಾವೆ. ಮತ್ತು ಅವರು ಮತ್ತು ಅವರ ಸ್ನೇಹಿತರೊಳಗೂಡಿ ಕಲಾವಿದರು ಬರೆದಿರ್ತಕ್ಕಂಥ ಅನೇಕ ಚಿತ್ರಗಳ ಸ್ಕ್ಯಾನಿಂಗ್ ಮಾಡಿ 76ರಲ್ಲಿ ಸೂರ್ಯವರು ಬರೆದಂಥ ಕಸ್ತೂರಿಯ ಮುಖಪುಟಗಳನ್ನ ಒಂದು ರೀತಿಯಲ್ಲಿ ಇವತ್ತು ಬರೆದಿದ್ದಾರೇನೋ ಅನ್ನೋ ರೀತಿಯಲ್ಲಿ ಒಂದು ಬ್ಲ್ಯಾಕ್ ಅಂಡ್ ವೈಟ್ ಅಲ್ಲಿ ನಾವು ತೆಗೆದು ಇಟ್ಟಿದ್ದೇವೆ. ಆಮೇಲೆ ಪುಸ್ತಕವಾಗಿ ಪ್ರಕಟವಾದಾಗ ಕೆ.ಟಿ. ಶಿವಪ್ರಸಾದ್ ಅವರು ಕರವಾಲೋಗೆ ಚಿತ್ರಗಳನ್ನು ಬರೀತಾರೆ. ಅವು ಕೂಡ ಗೊತ್ತಾಗದ ಹಾಗೆ ಇವತ್ತೇ ಬರೆದೋದ್ರೇನೋ ಅನ್ನೋ ರೀತಿಯಲ್ಲಿ ಡೆವಲಪ್ ಮಾಡಿ ಇಟ್ಟಿದ್ದೇವೆ. ಹಾಗೆ ಅನೇಕ ಕೃತಿಗಳಲ್ಲಿ ಬರುವಂತಹ ರೇಖಾಚಿತ್ರಗಳು, ನೆನ್ನೆ ಶ್ರೀರಾಮ್ ಅವರು ಹೇಳ್ತಾ ಇದ್ರು, ಅವರೆಲ್ಲಾ ಪುಸ್ತಕಗಳು ಕೂಡ ಚಿತ್ರಗಳಿರಬೇಕು ಅನ್ನುವಂಥ ಬಯಕೆ ಇರ್ತಿತ್ತು. ಅದಕ್ಕೆ ಅನೇಕ ಚಿತ್ರಕಾರರ ಜೊತೆಯಲ್ಲಿ ಅವರು ಸಂವಾದವನ್ನ ಮಾಡಿ ಅಥವಾ ಕರೆಸ್ಕೊಂಡು ಬರೀತಾ ಇದ್ದದ್ದು ಉಂಟು. ಅವ್ರಿಗೆ ಇಷ್ಟವಾಗದೇ ಇದ್ದಾಗ ತಾನೇ ಆ ಚಿತ್ರಗಳನ್ನ ಬರೆದು ಅದಕ್ಕೆ ಜೋಡಿಸ್ತಾ ಇದ್ದದ್ದು ಕೂಡ ಒಂದು ಪ್ರಕ್ರಿಯೆ ಅವರಲ್ಲಿ ನಡೀತಾ ಇತ್ತು. ಆದರೆ ಯಾಕೆ ಅಂತಂದ್ರೆ ಚಿತ್ರ ಕಲಾವಿದರಿದ್ದಾರೆ MS ಮೂರ್ತಿಯವರು, ಚಿತ್ರ ಮತ್ತು ಸಾಹಿತ್ಯದ ಸಂಬಂಧಗಳು ಇವತ್ತಿನ ಕಾಲದ್ದಲ್ಲ, ಅದು ಅನಾದಿ ಕಾಲದಿಂದ ಜೊತೆ ಜೊತೆಯಲ್ಲೇ ಬರ್ತಾ ಇರ್ತಕ್ಕಂಥದ್ದು.
ಮಾತಿನಲ್ಲಿರ್ತಕ್ಕಂಥದ್ದು ಚಿತ್ರದ ಮೂಲಕ ಒಂದು ಸಂವಹನಗೊಳ್ಳುವ ಮತ್ತು ಅದು ಪರಿಣಾಮ ಬೀರುವಂಥದ್ದು ಬೇರೆ ಅನ್ನುವಂಥ ರೀತಿಯಲ್ಲಿ ತೇಜಸ್ವಿಯವರು ಪರಿಭಾವಿಸಿದ್ರು ಅನ್ಸುತ್ತೆ. ಆ ಕಾರಣಕ್ಕೆ ಅನೇಕ ಕೃತಿಗಳಲ್ಲಿ ಅವರು ಚಿತ್ರಗಳನ್ನು ಬರೆಸಿ ಪ್ರಕಟ ಮಾಡ್ತಾ ಇದ್ದುದನ್ನು ಗಮನಿಸ್ತೀವಿ. ಒಂದೊಂದು ಸಾರಿ ನಮ್ಮ ಕಲ್ಪನೆಗೆ ದಕ್ಕದೇ ಇರತಕ್ಕಂಥದ್ದು ಚಿತ್ರದ ಮೂಲಕವಾದರೂ ದಕ್ಕಬೇಕು ಅನ್ನುವಂಥ ಆಶಯ ಅವರಿಗೆ ಇತ್ತು. ಆ ಚಿತ್ರಗಳನ್ನು ಕೂಡ ಇವತ್ತು ನಾವಿಲ್ಲಿ ಇಟ್ಟಿದ್ದೇವೆ. ಮತ್ತು ಕುವೆಂಪು ಅವರ ಮಗನಾಗಿ ಮತ್ತು ಅವರ ಕುಟುಂಬದ ಬೇರೆ ಬೇರೆ ರೀತಿಯಾದಂತಹ ಫೋಟೋಗಳೆಲ್ಲ ಕೂಡ ನಾವು ಇಲ್ಲಿ ಡಿಸ್ಪ್ಲೇ ಮಾಡಿದ್ದೇವೆ. ಇದರಲ್ಲಿ ಕೆಲವು ನಮ್ಮ ಹತ್ರ ಇವತ್ತು ಡಿಸ್ಪ್ಲೇ ಮಾಡೋಕ್ಕೆ ನಮಗೆ ಸಿಗಲಿಲ್ಲ. ಯಾಕೆಂದ್ರೆ ಕುವೆಂಪು ಅವರ ಅನೇಕ ಚಿತ್ರಗಳನ್ನ ಅವ್ರ ಜೊತೆಯಲ್ಲಿ, ಅವ್ರ ಕುಟುಂಬ ಜೊತೆಯಲ್ಲಿ ಇರ್ತಕ್ಕಂಥ ಅನೇಕ ಚಿತ್ರಗಳನ್ನ ನಾವು ಕುವೆಂಪು ಕನ್ನಡ ಅಧ್ಯಯನ ಕೇಂದ್ರದಲ್ಲಿ ಸರ್ ಅವರ ಮತ್ತು ಲೋಲಾಕ್ಷಿ ಅವರ ಅಭಿಪ್ಸೆಯಿಂದ ಅಂತ, ಅಭಿಪ್ಸೆ ಅಂದ್ರೆ ಒಂದು ಬಯಕೆ ಎಲ್ಲೋ ಇತ್ತನ್ಸುತ್ತೆ ಅವರಿಗೆ, ಆಸೆ ಇತ್ತನ್ಸುತ್ತೆ. ರಾಮಾಯಣ ದರ್ಶನವನ್ನು ಬರೆಯುವುದು ಒಂದು ಅಭಿಪ್ಸೆ, ಅದು ಲೋಕದ ಅಭಿಪ್ಸೆ ಆಗಿತ್ತು. ಆ ವಿಶ್ವವಿದ್ಯಾಲಯದ ಅಭಿಪ್ಸೆ ಅನ್ನೋ ರೀತಿಯಲ್ಲಿ ನಾವು ಏನಕ್ಕೂ ಆಕಸ್ಮಿಕವಾಗಿ ಹೋದಾಗ ಅವರೊಂದು ಬೇಡಿಕೆಯನ್ನಿಟ್ಟರು. ಅದು ಪವಾಡದ ಸದೃಶದ ರೀತಿಯಲ್ಲಿ ಒಂದು ಅದ್ಭುತವಾದ ಒಂದು ಫೋಟೋ ಗ್ಯಾಲರಿಯನ್ನು ಅಲ್ಲಿ ನಿರ್ಮಾಣ ಮಾಡಿದ್ವಿ. ಇಲ್ಲಿ ಎಲ್ಲಿ ಏನು ಕೊರತೆ ಇದೆಯೋ ಅವನ್ನೆಲ್ಲ ಕೂಡ ಹೇಳೋದ್ರ ಮೂಲಕ, ಒಂದು ಚಿತ್ರದ ಮೂಲಕ ಆ ಸಂಬಂಧಗಳು, ಅದರ ಮೂಲಕ ನಮಗೆ ಪ್ರಸಾರವಾಗುವಂಥ ಬೇರೆ ಬೇರೆ ರೀತಿಯಾದಂಥ ವಿಚಾರಗಳು ನಮಗೆ ದತ್ತವಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಇಲ್ಲಿ ಸ್ಥಾಪನೆ ಮಾಡಿದ್ದೇವೆ. ಇದು ಇಲ್ಲಿ ಮಾತ್ರ ಆಗಬೇಕು ಅನ್ನೋದಲ್ಲ, ಎಲ್ಲೆಲ್ಲಿ ಅಸಾಧ್ಯವೋ ನಮ್ಮ ನಮ್ಮ ಮನೆಗಳಿಗೂ ಕೂಡ ಅದು ಹೋಗಬೇಕು. ಒಂದೇ ಮಾತಿನಲ್ಲಿ ಹೇಳಬೇಕಾದ್ರೆ ಕುವೆಂಪು ಅವರು ಗುಡಿ ಚರ್ಚ್ ಮಸೀದಿಗಳಿಂದ ಹೊರಬನ್ನಿ ಅಂತ ಕರೆ ಕೊಟ್ಟು 70-80 ವರ್ಷಗಳಾಯ್ತು. ಇನ್ನೂ ಕೂಡ ನಾವು ಗುಡಿ ಮತ್ತು ಚರ್ಚ್ಗಳಿಂದ ಹೊರಬರಕ್ಕಾಗ್ತಾ ಇಲ್ಲ. ಮೊನ್ನೆ ಕಸ್ತೂರಿ ಅವರು ಕರ್ವಾಲೋವನ್ನು ಕುರಿತು ಬರೀಬೇಕು ಅಂತಂದಾಗ ಏನೋ ಒಂದು ಸಾಲು ಯಾವುದೋ ಹೆಸರಲ್ಲಿ ಬರದೆ, ಅಲ್ಲೊಂದು ಸಾಲನ್ನು ಬರ್ದೆ ನಾನು. ಗುಡಿ ಚರ್ಚು ಮಸೀದಿಗಳಿಂದ ಹೊರಬಂದು ಕಟ್ಟಿದ ಸಂವೇದನೆ ಅವರ ಒಟ್ಟು ಸಾಹಿತ್ಯ. ಅದಕ್ಕೆ ಅಲ್ಲಿ ಧರ್ಮದ ಕೆಸರಿಲ್ಲ, ಕೆಸರಿದೆ, ಅದರೊಳಗಡೆ ತಾನು ಸಿಕ್ಕ ಹಾಕೊಂಡಿಲ್ಲ. ಇನ್ನು ಯಾವ್ಯಾವ್ದು ಈ ಸಾಮಾಜಿಕವಾದಂಥ ರೋಗ ರುಜಿನಗಳಿಂದ ಹೊರಗೆ ಬರುವುದಕ್ಕೆ ಒಳದಾರಿಗಳನ್ನು, ಅನೇಕ ಒಳದಾರಿಗಳನ್ನು ನಮಗೆ ಅದರ ಮೂಲಕ ಕಟ್ಟಿಕೊಟ್ಟಿದ್ದಾರೆ. ತಾನು ಕಂಡಂತ ಅನುಭವವನ್ನೇ ಕಥನಗೊಳಿಸುವ ಕ್ರಮ, ಅನೇಕ ವೈಜ್ಞಾನಿಕ ವಿಚಾರಗಳು, ಅಂಕಿ ಸಂಖ್ಯೆಗಳನ್ನ ಕಥನಗೊಳಿಸುವ ಕ್ರಮ, ನಾವು ಕಣ್ಣು ಮುಂದೆ ಕಾಣುವ ಪಕ್ಷಿ, ಪ್ರಾಣಿ, ಮೃಗಗಳು ಇವುಗಳೆಲ್ಲವನ್ನೂ ಕೂಡ ಕಥನಗೊಳಿಸುವ ಕ್ರಮವನ್ನ ಕನ್ನಡದಲ್ಲಿ ಅಷ್ಟೇ ಅಲ್ಲ, ಜಗತ್ತಿನಲ್ಲಿ ಅಂತ ವಿಶೇಷವಾದ ರೀತಿಯಲ್ಲಿ ರಚನೆಯನ್ನು ಮಾಡಿರುವಂತವರು ತುಂಬಾ ಅಪರೂಪ. ನಮಗೆ ಅವರ ಹತ್ತಿರ ಇದ್ದಿದ್ದರಿಂದ ಅವ್ರ ಬಗ್ಗೆ ಒಂದು ಮಿತ್ತು ಓಡಾಡ್ತಾ ಇತ್ತಲ್ಲ, ಹತ್ರಕ್ಕೆ ಹೋದ್ರೆ ಬೈತಾರೆ ಹಾಗೆ ಹೀಗೆ ಅಂತ. ಹತ್ರಕ್ಕೆ ಹೋದ್ರೆ ಬೈತಾ ಇರ್ಲಿಲ್ಲ, ದೂರದಲ್ಲಿದ್ದಾಗ ನಮ್ಮ ವರ್ತನೆಗಳು ನೋಡಿ ಬೈತಾ ಇದ್ರು ಅನ್ಸುತ್ತೆ. ಹಾಗೇನಾದ್ರೂ ಬೈದಿದ್ರೆ ನಾನು 10 ವರ್ಷಗಳ ಕಾಲ ಅವ್ರ ಹತ್ರ ಕುವೆಂಪು ಅವರ ಸಮಗ್ರ ಕೃತಿಗಳನ್ನ ಮಾಡುವಾಗ ಎಷ್ಟೋ ಬಯಸ್ಕೋಬೇಕಾಯ್ತು. ನಾನೇ ಒಂದೊಂದ್ಸಾರಿ ರೇಗಿ ಇದೆಲ್ಲ ಹೀಗೆ ಇರಬೇಕು ಅನ್ನೋ ಬೇಡಿಕೆ ಇಟ್ಟಾಗ ಒಳಗೆ ಸಂತೋಷ ಪಟ್ಟು ಅದನ್ನು ಬಡ್ಡಿ ಮಗ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ರು ಅವರು. ಸಮಗ್ರ ಕೃತಿಗಳನ್ನ ಮಾಡುವ ಸಂದರ್ಭದಲ್ಲಿ ಇಂಡೆಕ್ಸ್ ಬೇಕು ಅಂತಂದಾಗ ಏನಕ್ಕೆ ಇಂಡೆಕ್ಸು ಇಲ್ಲೋ ಪರಿವಿಡಿ ಅಂತ ಕೇಳೋರು. ಹಾಗಾದ್ರೆ ಒಂದು ಹುಡ್ಕೊಡಿ ಅಂತ ನಾನು ಹೇಳ್ತಾ ಇದ್ದೆ. ಯಾವುದೋ ಒಂದು ಕವಿತೆ ಹೇಳ್ಬಿಟ್ಟು ಹುಡ್ಕೊಡಿ ಅಂತಿದ್ದೆ. ಹುಡ್ಕೊಂಡು ಕೊಡೋರು, ಇಲ್ಲಿ ಕೂತವ್ರು. ನಾನು ಕಾರ್ಡ್ಗಳನ್ನು ತೆಗೆದು ನಾನು ಹುಡ್ಕೊಳ್ಳಲ್ಲ ಅಂತಿದ್ದೆ. ಕಾರ್ಡ್ ತೆಗೆದು ಹಿಂಗೆ ಇಟ್ಟಾಗ ಪಟ್ಟಿಗೆಗಳು ಗೊತ್ತಾಗುತ್ತೆ ಹಂಪನಾಗರಾಜ್ ಅವರಿಗೆ. ಹಿಂಗಿಟ್ಟು ಒಂದು ಕಾರ್ಡನ್ನು ಇಟ್ಟಾಗ ಹಾಕೊಂಡು ಸಾಯಿ ಅನ್ನೋರು. ನನಗೆ ಮೊದಲನೇ ಸಾಲು ಗೊತ್ತಿದೆ, ಕವಿತೆ ಹೆಸರು ಗೊತ್ತಿಲ್ಲ. ಮೊದಲನೇ ಸಾಲು ಮೂಲಕ ನಾನು ಸಂಪುಟಕ್ಕೆ ಹೊರಗಡೆ ಹೋಗ್ಬೇಕು, ಒಳಗಡೆ ಹೋಗ್ಬೇಕು ಅಂತಂದ ಅದು ಬೇರೆನಾ ಅನ್ನೋರು. ಅದು ಹುಡುಕಿ ಅಂತಿದ್ರು, ಅದನ್ನು ಹಾಕೋ ಸಾಯಿ ಅನ್ನೋರು.
ಏನೇನೋ ಬೇಡಿಕೆಗಳು ಆ ಸಂಪುಟಗಳು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅನೇಕ ಕಲ್ಚರಲ್ ಆದಂತಹ ದಾಖಲೆಗಳನ್ನು ನಾವು ಇಟ್ಟಿದ್ದೇವೆ. ಕರ್ನಾಟಕ ಸಂಘ ಶಿವಮೊಗ್ಗದವರು ಒಂದು ಕವನ ಸಂಕಲನವನ್ನು ತರ್ತಾರೆ. ಯಾವುದು? ಪಾಂಚಜನ್ಯನ. ಪಾಂಚಜನ್ಯ ಬಿಡುಗಡೆಗೆ ಒಂದು ಕರಪತ್ರವನ್ನು ಹೊರಡಿಸ್ತಾರೆ, ಆತ್ಮಕಥೆಯಲ್ಲಿ ಬರ್ಕೋತಾರೆ. ತುಂಬಾ ಅದ್ದೂರಿಯಾಗಿ ನಡೀಬಾರ್ದು, ಸರಳವಾಗಿರ್ಬೇಕು, ಪಾಂಪ್ಲೆಟ್ ಏನು ಮಾಡಬಾರ್ದು ಅಂತ. ಆದ್ರೆ ಒಂದು ಪಾಂಪ್ಲೆಟ್ ರೆಡಿ ಮಾಡ್ತಾರೆ. ನಾನು ಎಲ್ಲೋ ಫುಟ್ಪಾತ್ ಅಲ್ಲಿ ಪುಸ್ತಕಗಳನ್ನ ಹುಡುಕುವಾಗ ಒಂದು ಪಾಂಪ್ಲೆಟ್ ಸಿಗ್ತದೆ ನನಗೆ, ಅದನ್ನು ತಗೊಂಡೋಗಿ ಮುಂದೆ ಇಟ್ಟೆ. ಇದಾಕೋ ಅನ್ನೋರು, ಇದೊಂದು ಚಾರಿತ್ರಿಕವಾದ ದಾಖಲೆ, ಯಾರಿಗೋ ಮುಂದೆ ಬರುವಂತವರಿಗೆ ಅದೊಂದು ಕಲ್ಚರಲ್ ಆದಂತಹ ಒಂದು ವಿಶೇಷವಾದದ್ದು. ನೆನಪಿನ ದೋಣಿಯಲ್ಲೂ ಕೂಡ ಇದೆ. ನಾನು ಒಂದಷ್ಟು ಫೋಟೋಗಳನ್ನ ಅವ್ರು ತೀರ್ಕೊಂಡ ಸಂದರ್ಭದಲ್ಲಿ ಎಲ್ಲರ ಮನೆಗಳನ್ನು ಎಡತಾಕಿ ಅವೆಲ್ಲ ಸೀಡಿಗಳನ್ನು ಕೂಡ ನಿಮ್ಮ ಮನೆಗೆ ತಲುಪಿಸಿದ್ದೆ ನಾನು. ಎಲ್ಲರ ಮನೆಯಲ್ಲಿ, ಅವ್ರ ಮಕ್ಕಳ ಮನೆಗಳಲ್ಲಿ ನಾನು ತಲುಪಿಸಿದ್ದೆ. ಅದರೊಳಗಡೆ ನೆನಪಿನ ದೋಣಿಯಲ್ಲಿ 1.5 ಪುಟದಷ್ಟು ಒಂದು ಫೋಟೋ ಬಗ್ಗೆ ಬರೀತಾರೆ. ಅದು ಬ್ಲರ್ ಆಗಿದೆ. ಆನಂದ್ ಅವ್ರ ಕೈ ಕೊಟ್ಟಿದ್ದೆ ನಾನು, ಏನಾದರೂ ಮಾಡಿ ದೊಡ್ಡದಾಗಿ ಇಂಪ್ರೂವ್ ಮಾಡಬೇಕು ಅಂತ. ಅದನ್ನು ನಾನು ಕೀರಮ್ಮ ಅವರು ಬದುಕಿದ್ದಾಗ ಅವೆಲ್ಲ ತೋರಿಸಿದಾಗ, ಅವೆಲ್ಲವನ್ನು ತೋರಿಸಿದಾಗ, ಒಂದು ವಿಶ್ವವಿದ್ಯಾಲಯ 10 ವರ್ಷಗಳು ಮಾಡಿದ್ರು ಆಗಾಗ ಸಾಧ್ಯ ಇಲ್ವಲ್ಲಪ್ಪ, ಹೇಗೆ ಮಾಡಿದ್ರಿ ಇದು, ಏನ್ ಮಾಡಿದ್ವಿ ಅಂತ ನಾವು ಅವರದೇ ಹೆಬ್ಬೆಟ್ಟು ರುಜು ಅನ್ನೋ ಹೆಸರಿನಲ್ಲಿ ಒಂದು ಪುಸ್ತಕವನ್ನು ಮಾಡಬೇಕು ಅಂತ ಆರಂಭ ಮಾಡಿದ್ವಿ. ಏನೋ ಸ್ವಲ್ಪ ಅಡ್ಡಿ ಆತಂಕಗಳು ಬಂತು, ಅದನ್ನ ನಿಲ್ಲಿಸಿದ್ವಿ. ಅನುರಕ್ತಿಯನ್ನ ಮುಂದೆ ಮಾಡ್ಕೊಂಡ್ ಬಂದ್ವಿ, ಅದು ಕೂಡ ಮುಂದೆ ನಡೀತದೆ. ರುಜು, ದೇವರ ರುಜು ಮಾಡಿದನು, ರುಜು ಅನ್ನೋದು ಸತ್ಯ, ರುಜು ಅನ್ನುವಂಥದ್ದು ಅದರ ಗುರುತು. ಅವುಗಳ ಹಿನ್ನೆಲೆಯಲ್ಲಿ ಕೂಡ ನಾವು ಮಾಡಬೇಕು ಅಂತ ಮುಂದೆ ಯೋಜನೆಗಳಿದ್ದಾವೆ. ಅಂತ ಯೋಜನೆಗಳು ಅನೇಕರು ಕೂಡ ಕೈಗೊಳ್ಳೋದಕ್ಕೆ ಸಾಧ್ಯತೆ ಇದೆ. ಆ ಥರದ ಹಿನ್ನೆಲೆಯಲ್ಲಿ ನಾವು ಅವರನ್ನ ಪ್ರಚಾರ ಮಾಡೋಕ್ಕೋ ಅವರನ್ನೇನೋ ವಿಕಾಸ ಮಾಡಿದ್ದೀವೋ ಅಂತ ಒಂದು ಕಿಂಚಿತ್ತು ಕೂಡ ನನ್ನ ಒಳಗಿಲ್ಲ. ನಾನು ನನ್ನ ಸಂತೋಷಕ್ಕೆ, ನನ್ನ ಆನಂದಕ್ಕೆ ಬೇಕಾದ ರೀತಿಯಲ್ಲಿ ಅವರ ಒಡನಾಟವನ್ನು ಮಾಡಿದ್ದೇನೆ. ಅದು ನನ್ನ ಬದುಕು ಕಟ್ಟಿಕೊಳ್ಳೋಕೆ ಇರ್ತಕ್ಕಂಥದ್ದು. ಅಷ್ಟು ಬಿಟ್ಟರೆ ನಾವು ಒಬ್ಬ ಲೇಖಕರನ್ನ ಉದ್ಧರಿಸ್ತೀವಿ ಅನ್ನೋದಿಲ್ಲ. ಏನ್ ಮಾಡಬಹುದು ಅಂತಂದ್ರೆ, ಒಬ್ಬ ಲೇಖಕ ಉಳಿಯುವುದೇ ಓದುಗರ ಹೃದಯದೊಳಗಡೆಗೆ. ಒಂದು ಹೃದಯದಿಂದ ಇನ್ನೊಂದು ಹೃದಯಕ್ಕೆ ಆಗೋದ್ರ ಮೂಲಕವೇ ಪಂಪನು ಉಳಿದು ಬಂದಿರುವುದು, ಬಸವಣ್ಣು ಉಳಿದು ಬಂದಿರುವುದು, ಎಲ್ಲ ಜಗತ್ತಿನ ಸಾಧಕರೆಲ್ಲರೂ ಕೂಡ ಉಳಿದು ಬಂದಿರತಕ್ಕಂಥದ್ದು. ಮನುಷ್ಯ, ಬೇಂದ್ರೆಯವರ ಮಾತಲ್ಲಿ ಹೇಳೋದಾದ್ರೆ, ಕೃತಿ ರಚಿಸದೆ ಕೃತಾರ್ಥವೇ ಜೀವ ಅಂತ. ಯಾವುದ್ಯಾವುದೋ ಕೃತಿಗಳನ್ನ ಮಾಡೋದ್ರ, ಕೃತಿ ಅಂದ್ರೆ ನಾವೆಲ್ಲರೂ ಮಹತ್ವವಾದ ಕೆಲಸಗಳನ್ನ ಏನ್ ಮಾಡ್ತೀವೋ ಆ ಎಲ್ಲವೂ ಕೂಡ ನಮ್ಮನ್ನು ಉಳಿಸ್ತವೆ. ಸ್ವಾತಂತ್ರ್ಯ ಹೋರಾಟದ ಮೂಲಕ ಗಾಂಧಿ ಉಳಿದಿದ್ದಾರೆ, ಸಂವಿಧಾನ ರಚನೆಯ ಮೂಲಕ ಹೋರಾಟದ ಮೂಲಕ ಅಂಬೇಡ್ಕರ್ ಉಳಿದಿದ್ದಾರೆ, ರಾಮಾಯಣ ಮಹಾಭಾರತಗಳನ್ನ ಬರೆದಂತ ಲೇಖಕರು ಇವತ್ತಿಗೂ ಉಳಿದಿದ್ದಾರೆ. ಕೋಟೆ ಕೊತ್ತಲುಗಳು ನಾಶವಾಗಿ ಹೋಗಿದ್ರು ಕೂಡ ಮಾತನ್ನುವಂಥದ್ದು ಇವತ್ತು ನಮ್ಗೆ ಉಳಿದಿದೆ. ಈ ಮಾತು ಎಷ್ಟು ಶಕ್ತಿ ಇದೆ ಅನ್ನುವಂಥದ್ದನ್ನ ಅವರ ವಿಮರ್ಶೆಯ ಕೃತಿಗಳಲ್ಲಿ ತುಂಬಾ ಅವರು ಕಾಡುತ್ತೆ. ಅವರಿಗೆ ಕಾಲ ಮತ್ತು ಕಾವ್ಯ ಅನ್ನುವಂಥ ಲೇಖನವನ್ನು ಒಂದನ್ನು ಓದಿ ಗೊತ್ತಾಗುತ್ತೆ ನಿಮಗೆ ಅವರ ಆಶಯ ಏನಾಗಿತ್ತು. ಅಷ್ಟು ಚಿಕ್ಕ ಲೇಖನದೊಳಗಡೆಗೆ ಆ ಭಾಷೆಯ ಶಕ್ತಿ ಏನು, ಯಾಕೆ ಸಾಹಿತ್ಯ ಮುಖ್ಯ ಅನ್ನುವಂಥದ್ದನ್ನ ನಾವು ನೋಡ್ತೀವಿ. ನಾನು ಹೆಚ್ಚು ಮಾತಾಡಬಾರ್ದು. ಹೀಗೆ ಅವರ ಪ್ರಾಸ್ತಾವಿಕವಾಗಿ ನನ್ನ ಮಾತುಗಳೇನೆಂದ್ರೆ, ಅನೇಕರು ಇಲ್ಲಿ ಬರಬೇಕು. ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಮುಖ್ಯರಲ್ಲ, ಯಾವ ಜ್ಞಾನವೂ ಮುಖ್ಯ ಅಲ್ಲ, ಯಾವ ಜ್ಞಾನವೂ ತುಂಬಾ ದೊಡ್ಡದು ಅಂತಲ್ಲ. ಸಣ್ಣ ಸಣ್ಣ ಕೆಲಸವೂ ಕೂಡ ಈ ಜಗತ್ತಲ್ಲಿದೆ. ಹೇಗೆ ನಿಸರ್ಗದೊಳಗಡೆಗೆ ಸಣ್ಣ ಸಣ್ಣ ಕ್ರಿಮಿಕೀಟಗಳು ಕೂಡ ತಮ್ಮದೇ ಆದ ಕೆಲಸವನ್ನ ಮಾಡ್ತಾ ಎಲ್ಲಕ್ಕೂ ಒಂದಕ್ಕೂ ಒಂದಕ್ಕೂ ಸಂಬಂಧವನ್ನ ಬೆಳೆಸ್ತಾ ಬದುಕ್ತಾ ಇದ್ದಾವೆ. ಆ ಸಾಮರಸ್ಯದ ಬದುಕು ಬೇಂದ್ರೆನ ಬಯಸಿದ್ರು, ಜಗತ್ತು ಬಯಸಿದ್ರು, ಉಪನಿಷತ್ತುಗಳ ಬದುಕು ಕೂಡ ಅದೇ ಆಗಿತ್ತು. ಹಾಗೆ ಬದುಕುವಂತ ಒಂದು ಅಕ್ಕರೆಯ ಬದುಕನ್ನ ಬೇಕು ಅನ್ನೋದೇ ಮದುಮಗಳು ವಿಶ್ವಮಾನವ ಸಂದೇಶ ಅಥವಾ ನಮ್ಮ ಒಟ್ಟು ಸಾಹಿತ್ಯದ ಆಶಯವೇ ಅದು. ಆ ಹಿನ್ನೆಲೆಗೆ ನಾವು ಹೋಗಬೇಕು ಅನ್ನೋದೇ ಬಿಟ್ಟರೆ ನಾವು ಪರಸ್ಪರ ಇನ್ನೊಬ್ಬರ ಗುಂಪಿಗೆ ಸೇರಿಸ್ಕೊಳ್ಳೋ ಸ್ಥಿತಿಯಲ್ಲಿ ಇಲ್ಲ. ನನ್ನ ಮಾತನ್ನ ನೀವು ಕೇಳಲ್ಲ, ನಿಮ್ಮ ಮಾತನ್ನ ನಾನು ಕೇಳಲ್ಲ. ಅದಕ್ಕೆ ಏಕ ವ್ಯಕ್ತಿಯ ಧರ್ಮೀಯರಾಗಿ, ಏಕ ವ್ಯಕ್ತಿಯ ಆಧ್ಯಾತ್ಮದ ನೆಲೆಗೆ ಹೋಗಿ ನಾವೆಲ್ಲರೂ ಇನ್ನೊಬ್ಬರಿಗೆ ಕೇಡುಗಾಗಿ ಬದುಕದೆ ಹೇಗೆ ಮುನ್ನಡೆ ಇಡಬೇಕು ಅನ್ನುವಂಥ ದಾರ್ಶನಿಕತೆಯನ್ನ ಈ ಇಬ್ಬರು ವ್ಯಕ್ತಿಗಳು ಹೇಳ್ತಾರೆ. ಎಷ್ಟೋ ಹೇಳ್ತಾ ಇರ್ತೀವಿ, ತಂದೆಯಿಂದ ಬಿಡಿಸ್ಕೊಂಡ್ರು ಅಂತ, ಬಿಡಿಸ್ಕೊಳಕ್ ಆಗಿಲ್ಲ ಅವರಿಗೆ. ಅವರಲ್ಲಿದ್ದಂಥ ಒಂದು ಹ್ಯೂಮರಸ್, ಅವರಲ್ಲಿದ್ದಂಥ ಒಂದು ಆಧ್ಯಾತ್ಮಿಕತೆ, ಆ ಆಧ್ಯಾತ್ಮಿಕತೆ ಕರವಾಲ ನೋಡಿ ಗೊತ್ತಾಗುತ್ತೆ ಯಾವ ಫಿಲಾಸಫಿಗೆ ಹೊಟ್ಟೋಗ್ತೀವಿ, ಎಲ್ಲಿ ಹೊಟ್ಟೋಗ್ತೀವಿ, ಯಾವ ಮನುಷ್ಯನ ಉಗಮ ಆಚೆಗೆ ಇರ್ತಕ್ಕಂಥ ಒಂದು ಫಿಲಾಸಫಿಗೆ ನಮ್ಗೆ ಕಡ್ಕೊಂಡು ಹೋಗ್ತದೆ. ಅಲ್ಲಿರುವಂಥ ಆಧ್ಯಾತ್ಮವನ್ನು ನಾವು ನೋಡೋದೇ ಇಲ್ಲ. ತತ್ವಪದಕಾರಲ್ಲೋ ಮತ್ತಿನ್ಯಾರಲ್ಲೋ ನೋಡ್ತೀವಿ. ಆ ಆಧ್ಯಾತ್ಮಿಕತೆ ನಮ್ಮೆಲ್ಲರಲ್ಲೂ ಸಾಧ್ಯ. ನಾವು ಈ ಜಗತ್ತನ್ನ ಮೈಮರೆತು ನಾನು ನನ್ನ ಅಹಂಕಾರಗಳನ್ನ ಮರೆತಂತ ಕ್ಷಣಗಳೇ ಆಗಿದ್ದಾವೋ ಅವೆಲ್ಲವೂ ಕೂಡ ನಾವು ಕೂಡ ಆ ಎತ್ತರಕ್ಕೆ ಏರುವುದಕ್ಕೆ ಸಾಧ್ಯ, ಪೂರ್ಣತ್ವಕ್ಕೆ ಹೋಗುವುದಕ್ಕೆ ಸಾಧ್ಯ ಅನ್ನುವಂಥ ತತ್ವವನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಅವುಗಳನ್ನು ನಾವು ನಾವೇ ಓದುವುದರ ಮೂಲಕ, ನಮ್ಮ ಹೃದಯಕ್ಕೆ ತಲುಪಿಸಿಕೊಳ್ಳೋದ್ರ ಮೂಲಕ ನಾವು ಹೋಗ್ಬೇಕನ್ನುವಂಥದ್ದು. ಆ ಕಾರಣಕ್ಕೆ ಅನೇಕರು ಮಕ್ಕಳುಗಳನ್ನೆಲ್ಲ ಕರ್ಕೊಂಡ್ಬಂದಿದ್ದಾರೆ. ಮಕ್ಕಳನ್ನು ಕೂಡ ಶ್ರದ್ಧಾವಂತರನ್ನಾಗಿ ಮಾಡ್ಬೇಕನ್ನೋದೇ ನಮ್ಮ ಕೇಂದ್ರದ ಉದ್ದೇಶ. ಅದಕ್ಕೆ ಕಾರಣರಾದಂತಹ ಅವರಿಗೆ ನೀವೆಲ್ಲರೂ ಬಂದಿರತಕ್ಕಂಥಕ್ಕೆ, ಇಲ್ಲೆಲ್ಲ ದೂರ ಬಂದಿದ್ದೀರಿ. ನನ್ನ ಕಟುವಾದ ವಾಕ್ಯಗಳ ಮೂಲಕ ಎಲ್ಲ ನಿಮ್ಮನ್ನು ಕರ್ಕೊಂಡ್ಬಂದು ಇಲ್ಲಿ ಕೂಡಿಸಿದ್ದೀನಿ. ಎಲ್ಲರೂ ಬಂದಿದ್ದೀರಿ, ಅನೇಕ ವಿದ್ವಾಂಸರುಗಳು ಎಲ್ಲರೂ ಕೂಡ ಬಂದಿದ್ದಾರೆ. ನಾನು ಎಲ್ಲರ ಹೆಸರನ್ನು ಹೇಳಲ್ಲ, ಅವರವರು ಏನು ಅನ್ನುವಂಥದ್ದು ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಒಂದೇ ಮಾತನ್ನು ಹೇಳಿ ನಾನು ಮಾಡ್ತೇನೆ. ಸಾಹಿತ್ಯ ಕ್ಷೇತ್ರ ಪರಮಭೌಮವಾಗಿದೆ. ಏಕೆಂದರೆ ವಿಶ್ವ ಜೀವನದಲ್ಲಿ ಅದರ ಜೀವನ, ವಿಶ್ವ ಜೀವನವೆಲ್ಲ ಅದರ ಜೀವನಕ್ಕೆ ತುತ್ತು. ಆದ್ದರಿಂದ ಉತ್ತಮ ಸಾಹಿತಿಗೆ ಆ ಎಲ್ಲ ಪ್ರಪಂಚಗಳೆಲ್ಲವೂ ಅದಕ್ಕೆ ಸೊತ್ತು. ಆ ಸೊತ್ತನ್ನ ನಮ್ಮದನ್ನಾಗಿ ಮಾಡಿಕೊಳ್ಳಬೇಕು. ಕುವೆಂಪುರು ಇನ್ನೂ ಮಾತು ಹೇಳ್ತಾರೆ, ಮಕ್ಕಳು ತಮ್ಮ ತಂದೆ ತಾಯಿಗಳ ಆಸ್ತಿಗೆ ಹೇಗೆ ಹೋರಾಡ್ತಾರೋ ಹಾಗೇನೆ ಕವಿಗಳ ಆಸ್ತಿಗೆ ನಾವೆಲ್ಲರೂ ಹೋರಾಡಬೇಕು. ಹೋರಾಡೋದು ಅಂತ ಕತ್ತಿ ಕಟಾರಿ ಇಟ್ಕೊಳ್ಳೋದಲ್ಲ, ಅದರ ಜೊತೆಯಲ್ಲಿ ಒಂದು ಗುದ್ದಾಟವನ್ನ ಮಾಡುವಂಥದ್ದು, ಪ್ರೀತಿಯನ್ನ ಮಾಡುವಂಥದ್ದು, ಅದನ್ನು ಸ್ಪರ್ಶಿಸುವುದು. ಸ್ಪರ್ಶಿಸುವುದರ ಕೈಯಿಂದ ಅಷ್ಟೇ ಅಲ್ಲ, ಕಣ್ಣು, ಕಿವಿ, ಹೃದಯ, ನಾಲಿಗೆ ಇವುಗಳಿಂದ ಸ್ಪರ್ಶಿಸುವಂಥ ಕೆಲಸಕ್ಕೆ ನಾವೆಲ್ಲರೂ ಸಾಧ್ಯ ಇದೆ. ನಮ್ಮ ಇಂದ್ರಿಯಗಳು ಅದಕ್ಕೆ ಶುದ್ಧಗೊಳಿಸ್ಕೋಬೇಕಷ್ಟೇ. ಅದಕ್ಕೆ ನಿಮಗೆ ಸ್ವಾಗತವನ್ನ ಮಾಡಿ ನನ್ನ ಕೆಲವು ಮಾತುಗಳನ್ನ, ನಮ್ಮ ಅಧ್ಯಯನದ ಉದ್ದೇಶವನ್ನು ಹೇಳಿದೆವು. ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಮುಖ್ಯರಲ್ಲ, ನೀರೆಲ್ಲವೂ ತೀರ್ಥ. ನಮ್ಮ ನಮ್ಮ ಹೃದಯಗಳಲ್ಲಿ ಹುಟ್ಟುವ ಎಲ್ಲ ಆಲೋಚನೆಯೂ ಕೂಡ ಮಹತ್ವವಾದದ್ದೇ. ಇದನ್ನೇ ಸಾರ ರೂಪದಲ್ಲಿ ಹೇಳುವಂಥದ್ದು. ಆಗುನಿ ಅನಿಕೇತನ ಅನ್ನುವ ಒಟ್ಟು ಕುವೆಂಪು ಅವರ ಸಾಹಿತ್ಯ ಬೀಜರೂಪದಲ್ಲಿ ಹೇಗಿದೆಯೋ, ಹಾಗೆ ನೀರೆಲ್ಲವೂ ತೀರ್ಥ ಅನ್ನೋದ್ರಲ್ಲೂ ಕೂಡ ಒಟ್ಟು ಕನ್ನಡ ಸಾಹಿತ್ಯದ ವಿಚಾರ ಎಲ್ಲ ಕೂಡ ಅಡಗಿದೆ. ಹೂ, ನಾನು ನಿನ್ನೆ ಹೇಳಿದೆ ನಿಮಗೆ, ಚಿದಾನಂದಗೌಡರು ನನಗೆ ಹಿಂದೆ ಫೋನ್ ಮಾಡಿ ಹೂ ಅಂತ ಯಾಕೆ ಬರ್ತಾರಪ್ಪ ಅಂತ. ಹೂ ಅನ್ನುವಂಥದ್ದು ಹೂ, ಅದು ಎಲ್ಲವೂ ಅಗಾಧವೂ, ಇಡೀ ಜಗತ್ತವೂ ಎಲ್ಲ ಭೂಮವೂ ಕೂಡ ಅದರೊಳಗಡೆ ಸೇರಿದೆ, ಅದರೊಳಗೆ ನಾವು ಇದ್ದೇವೆ. ಚೆಂದಾಗಿ ಬದುಕೋಣ ಅನ್ನುವಂಥದ್ದು ನಮ್ಮ ಆಸೆ. ನಮಸ್ಕಾರ.